ಹೇಳ್ತೀನಿ. ಬಾಯ್.
ಹನುಮಕ್ಕ, ಹನುಮಕ್ಕ.
ಅಯ್ಯೋ ಅಣ್ಣ, ಏನು ಏನಾಗಿತ್ತು ನಿನಗ? ಇದಕ್ಕೆ ಹನುಮಕ್ಕ ಅಂತ ಕರಿಕತಿ? ನಾ ಎಷ್ಟು ವರ್ಷ ಆತು ನನ್ನ ಹೆಸರು ಚೇಂಜ್ ಮಾಡ್ಕೊಂಡು ಅನು ಅಂತೇಳಿ, ಇನ್ನ ಹನುಮಕ್ಕ ಅಂತನ ಕರಿತೀಯಲ್ಲ.
ಓ ಹೌದಲ್ಲ, ತಪ್ಪಾತವ ತಪ್ಪಾತ, ಸಾರಿ ಸಾರಿ. ಅನು.
ಏ ನಿನ್ನ ನನ್ನ ಸೊಸ್ತಾರ ಯಾರ ಕೇಳಿಸ್ಕೊಂಡ್ರ ನಗತಾರ ನೋಡು. ಆತು, ಏನಿ ಕರ್ದಲ್ಲ? ನಾನೇನು ಹೇಳಿದ್ದೆ? ಆ ವಿಶ್ಕಂಠಕ್ಕೆ ಫೋನ್ ಮಾಡಂತ ಹೇಳಿದ್ನಲ್ಲ, ಫೋನ್ ಮಾಡ್ದ ನೀನು?
ಏ ಅವನ ಬರಕತ್ತಾನ, ಇನ್ನೊಂದು 5 ನಿಮಿಷ ಇಲ್ಲಿಗೆ ಬರ್ತಾನ ನೋಡವ.
ಅವನ ಮಗನು ಕರ್ಕೊಂಬಂದಾನಿಲ್ಲ?
ಹೇಳೀನಿ, ಇಬ್ಬರು ಕುಣ್ಕೊಂಡು ಬರಕತ್ತಾರ.
ಚಲೋ ಆತ. ಅಣ್ಣಾರ, ಅಣ್ಣಾರ.
ಅಕ್ಕರ, ವಿಶಿಕಂಠ ಬರ್ಲಿಲ್ಲನ್ರಿ? ಅವ ರೀ ಮೋನ ಅವರೆಲ್ಲದಾರ್ರಿ? ನೀವಟ ಬಂದ್ರೆ?
ಅಯ್ಯ ಬಂದಾರಪ್ಪ, ಬಂದಾರ. ಅದು ಏನಾತಂದ್ರ, ಅವರು ಮತ್ತೆ ಆಟೋದ ಬಂದಿವಲ್ಲ, ಆಟೋದಾಗ ರೊಕ್ಕ ಕೊಡಕತ್ತಿದ್ರ, ನಂಗೆ ತಡ್ಕಣಕ್ ಆಗಲಿಲ್ಲಪ್ಪ. ಏನ್ ಹೇಳ್ರಿ ಹುಚ್ಚಿ ಎಟತ್ತಾತು ಹುಚ್ಚಿ ಬಂದು ಅವ ಬಸ್ ನೀವು ನಿಂದ್ರಸಂದ್ರ ನಿಂದ್ರಿಸ್ಲೇ ಇಲ್ಲ ಹಾಳಾಗೋಲಿ. ಅಯ್ಯೋ ಅಯ್ಯೋ, ಅದಕ್ಕ ನಂಗೆ ಒಂಚೂರು ಒತ್ತರ ಬಂದಿದ್ದು ರೀ. ಒಂದಕ್ಕ ಎಲ್ಲಿ ಐತ್ರಿ ಅಕ್ಕಾರ ನಿಮ್ಮ ಪೈಕಿನಿ? ಒಂದಕ್ಕೆ ಹೋಗ್ಬೇಕು ನಾನು. ಈ ಕಡೆಗೆ ಐತ್ ಬರ್ರಿ, ಇಲ್ಲಿ ಎಡಕ್ ಬರ್ರಿ, ನನ್ನ ಎಡಕ್ ನಡ್ರಿ. ಒಂದೀಟ ಒತ್ತರ ಕೊಟ್ಟ ಬಂದವು, ಬಂದ್ಬಿಡ್ತೀನಿ ಅಣ್ಣ.
ಅಲ್ಲ, ನೀ ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡ್ರ ನಾನೇನು ಮಾಡ್ಲವ? ನೀನು ಮೊದ್ಲ ಹೇಳಿದ್ನಿಲ್ಲ ನಾನು, ಹಾದಿಗೆ ಹೋಗ ಮಾರವನ್ನ ಕರೆದು ಒಳಗೆ ಬಿಟ್ಕಂಡಂಗ ಅವ್ರನ್ನ ಕರ್ಸಿದ್ರಂತಂದು.
ಅಲ್ಲಣ್ಣ, ಆ ವಿಷ್ಕಂಠನ ಅವನ ಮಗ ಮೋಹನನ್ನು ಕರೆಸಿದ್ರೆ ಸಾಕಾಗ್ತಿತ್ತು. ಆ ಯಮ್ಮನ್ನ ಯಾಕೆ ಕರೆಸಿದಿ? ಒಂಚೂರು ಕಾಮನ್ ಸೆನ್ಸ್ ಇಲ್ಲ. ನಮ್ಮ ಮನೆಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ರೆಲ್ಲ ಬರ್ತಿರ್ತಾರ. ಆ ಆಡಿಟ್ ಆಫೀಸಿಂದ ಈ ಆಡಿಟ್ ಆಫೀಸಿಂದ ಯಾರ್ಯಾರೋ ಬರ್ತಿರ್ತಾರ. ಇಂಥಕ್ಕೆಲ್ಲ ಮನೆಗಿದ್ದರೆ ನಮ್ದ ಮರ್ಯಾದೆ ಕಮ್ಮಿ ಅಣ್ಣ.
ನೋಡವ, ನೀ ತಡ್ಕಣಕ ಬೇಕು. ನಾನೇನ ಹೇಳಿದ್ದು ವಿಶ್ಕಂಠಗ ಮೋಹನಗ ಬಾ ಅಂತಂದು, ನಂಗೆ ಹೆಂಗೆ ಗೊತ್ತಿತ್ತು ಇಡೀ ಸಂಸಾರನ ಬರ್ತೈತೆ ಅಂತೇಳಿ? ಏನು ಮಾಡೋಕ್ಕಾಗಲ್ಲ, ತಡ್ಕೊಳ್ಳೇಬೇಕು ನಮ್ಮ ಕೆಲಸ ಆಗ್ಬೇಕಂದ್ರೆ.
ಅವ್ರಿಬ್ರು ಎಲ್ಲದಾರ, ಇನ್ನ ಬರ್ವಲ್ರಲ್ಲ.
ಮಾವ.
ಏನಪ್ಪ ಮೋಹನ, ನಿಮ್ಮಪ್ಪ ಎಲ್ಲದಾನ? ಆರಾಮದೇನಪ್ಪ?
ಊರಿ ಮಾವ, ನಾ ಆರಾಮದೀನಿ, ನೀವ್ ಆರಾಮದೀರಾ?
ಹಾಂ ಹಾಂ ಹ್ಞೂ, ಬೇಸ್ ವಯಸ್ಸು ಚಲೋ ಐತ್ ನಿನ್ ದನಿ.
ಎಲ್ಲರೂ ಹಂಗ ಅಂತಾರ ನೋಡ್ರಿ, ನಿನ್ ಧ್ವನಿ ಚಲೋ ಐತಿ, ನಿನ್ ಧ್ವನಿ ಚಲೋ ಐತಿ ಅಂತಾರ. ಯಾಕ್ರಿ ಅಕ್ಕರ ಸಿಟಿಗೆ ಬಿಟ್ಟಿರಲ್ಲ?
ಏನಿಲ್ರಿ, ನಮ್ಮಣ್ಣ ಏನ ತಮಾಷೆ ಮಾಡಿದ್ನ್ರಿ, ಅದಕ್ಕೊಂದೀಟ ಸಿಟ್ಟು ಬಂದಿತ್ತಲ್ರಿ. ಬರ್ರಿ ಬರ್ರಿ, ಆರಾಮದಿರಿ? ಊರಾಗೆಲ್ಲ ಆರಾಮೈತ್ರಿ? ಬರ್ರಿ, ಈ ಬಂದ್ರೆ ಬರ್ರಿ.
ಹ್ಞೂ ರೀ ಅಕ್ಕಾರ, ಎಲ್ಲ ಆರಾಮೈತ್ ನೋಡ್ರಿ. ನಮ್ ತಂಗಿ ಹೋಗ ಅಂದಿನ್ರಿ, ಬಂದ್ಬಿಡವ ಹೆಂಗೋ ಮಾವ ಕರ್ದಾನ, ಏನೈತೆ ಏನ ಅರ್ಜೆಂಟ್, ನೀ ಒಬ್ಬೇಕ್ ಯಾಕೆ ಇಲ್ಲಿ ಇರ್ತಿದಿ, ಬಂದ್ಬಿಡ್ರಿ ಅನ್ಯಾನು.
ಏನ್ ಮಾಡ್ತೀರಿ, ಬರ್ಲೇ ಇಲ್ಲ ನೋಡ್ರಿ.
ಹ್ಮ್, ಅದ ರೀ, ಅವರೊಬ್ಬರು ಬಂದಿದ್ರ ಇಡೀ ಖಾನ್ದಾನ ನಮ್ಮ ಮನ್ಯಾಗ ಜೇಂಡ ಹೊರ್ದಂಗ ಆಕಿತ್ತು. ಚಲೋ ಆತ್ರಿ, ಕರ್ಕೊಂಬಂದ್ಬಿಡ್ಬೇಕಿಲ್ರಿ ಅಕ್ಕರ್ನು.
ಅಕ್ಕರಲ್ರಿ, ಅಕ್ಕರ ನಿಮ್ಮ ಅತ್ತಿಗೆ ಮರ್ರಿ, ನಿಮ್ಮ ಅಣ್ಣನ ಹೆಂಡತಿ ಸುದ್ದಿ ಹೇಳಕತ್ತೀನ್ರಿ. ನನ್ನ ಹೆಂಡತಿ ಬಂದಾಳಲ್ರಿ, ಆಗಲಿಂದ ಪೈಕೇನೆ ಹುಡ್ಕಕತ್ತಿದ್ಲು, ಎಲ್ಲೋದಲ್ರಿ?
ಅಯ್ಯ, ಹೌದ್ರಿ ಹೌದ್ರಿ, ಬಂದಾರ್ರಿ, ಪೈಕ್ಯನ್ಯಾಗ ಅದಾರ್ರಿ. ಬರ್ರಿ ಬರ್ರಿ, ಮ್ಯಾಗ ಗೆಸ್ಟ್ ರೂಮ್ ಐತ್ರಿ, ಅದು ತೋರಿಸ್ತೀನಿ. ಅಲ್ಲಿ ಹೋಗಿ ಒಂಚೂರು ಅದ ರೀ, ಪೈಕೇನ್ ಇದೇನೇನೈತೆ ಎಲ್ಲ ಮುಗಿಸ್ಕೊರ್ರಿ. ಆಮೇಲೆ ನಾ ಏನು ಮಾತಾಡ್ಬೇಕಂತ ಹೇಳಿ ಮಾತಾಡ್ತೀನಿ. ಒಂದಿಟ್ಟು ನೀವು ಮಲ್ಕೊಂಡು ರೆಸ್ಟ್ ಮಾಡ್ರಿ. ಒಂದು ನಿಮಿಷ ತಡ್ರಿ, ನಾನು ಸೊಸಿನ ಕರಿತೀನಿ. ರಾಧಾ ಅತ್ತಿಯರ ಕರೆದ್ರೇನ್ರಿ? ಹ್ಞೂ, ಬಂದೆ. ಹಾಂ, ಇವ್ರಿಗೆ ಕರ್ಕೊಂಡೋಗಿ ಮ್ಯಾಗ ಗೆಸ್ಟ್ ರೂಮ್ ಐತಲ್ಲ, ಅದನ್ನ ತೋರಿಸು, ಅವರಲ್ಲಿ ಇರ್ತಾರ. ಹ್ಞೂ ರೀ ಅತ್ತಿಯರ, ಆತ್ರಿ. ಆಮೇಲೆ ಅವ್ರಿಗೆಲ್ಲ ಜಳಕಕ್ಕ ನಾಷ್ಟಕ್ಕ ವ್ಯವಸ್ಥೆ ಮಾಡಿ ಅಲ್ಲ? ಹಾಂ ರೀ ಅತ್ತಿಯರ, ಗೀಸರ್ ಬಟನ್ ಆನ್ ಮಾಡೀನಿ, ನಾಷ್ಟ ಎಲ್ಲ ರೆಡಿ ಐತ್ರಿ. ಅವ್ರು ಜಳಕ ಮಾಡಿ ಬಂದ ಕೂಡಲೇ ನಾಷ್ಟ ಹಾಕ್ಕೊಡ್ತೀನಿ ರೀ. ಹ್ಞೂ, ಆತು, ಹೋಗು. ಹ್ಞೂ, ನೀವು ಹೋಗ್ರಿ ಅಣ್ಣಾರ, ನೀವು ಮ್ಯಾಗ ಹೋಗ್ರಿ, ಜಳಕ ಹಿಕ್ಕ ಮಾಡಿ ಒಂದಿಟ್ಟು ಮಕ್ಕೊಂಡು ನಿದ್ದೆ ಮಾಡ್ರಿ. ಹಾಂ, ಒಂದು 12:30 1 ಗಂಟೆಗೆ ಎದ್ದು ಬರ್ರಿ ಊಟದ ಟೈಮ್ಗೆ. ಅವಾಗ ಏನು ವಿಷಯ ಅಂತ ಮಾತಾಡ್ತೀನಿ ರೀ. ಅವಾಗ ಅಂದ್ರೆ ನಮ್ಮ ಮನೆಗೆ ಯಾರು ಇರಂಗಿಲ್ಲ, ನಮ್ಮ ಮಗ, ನಮ್ಮ ಯಜಮಾನ್ರು ಎಲ್ಲರೂ ಹೊರಗೆ ಹೋಗಿರ್ತಾರ. ನಾವು ನಮ್ದು ಏನು ಕೆಲಸ ಅಂತ ಮಾತಾಡ್ಬೋದು. ಹೋರಿ, ನೀವು ಹೋರಿ.
ಏನ್ರಿ ಬಸನಗೌಡ್ರ, ಎಲ್ಲ ಆರಾಮನ್ರಿ?
ಎಲ್ಲ ಆರಾಮೈತ್ ನೋಡ್ರಿ ಸಿದ್ದನಗೌಡ್ರ, ನೀವ್ ಆರಾಮದಿರಿ? ಯಾಕ್ರಿ ನಮ್ಮ ಅಧ್ಯಕ್ಷರು ಸುಮ್ ಕುಂತ್ಬಿಟ್ರ?
ಅಯ್ಯೋ, ಏನ್ ಮಾಡ್ಬೇಕ್ರೀಪ, ಆ ಹೆಣ್ಮಗ್ಳ ನಮ್ ಕುತ್ತಿಗೆ ತಂದಿಟ್ಟಾಳ್ರಿ. ಈಗ ನಮಗೂ ಮೊನ್ನೆ ಎಲ್ಲ ಮೀಟಿಂಗ್ ಕರೆದಿದ್ದರ್ರಿ ಪಂಚಾಯತ್ಯಾಗ, ನಮಗೂ ಕುತ್ತಿಗೆ ಬಂದೋಗೈತಿ. ಅದಕ್ಕ ಮತ್ತ ನಾವು ಬಂದ್ವಿ. ಈಗ ಚಲೋ ಆತು ಪಂಚಾಯತಿ ಕೂಡ್ಸಿದ್ದ.
ಅಲ್ರಿ ಬಸನಗೌಡ್ರ, ಇವ್ರ ಬಂದಿಲ್ಲಲ್ರಿ ರಾಮನ್ ಗೌಡ್ರು. ಇವ್ರ ಮೊದ್ಲು ಎಲ್ಲ ಮುಂದ್ ಮಾಡಿ ಮುಂದ್ ನಿಂತು ಇವ್ರ ಎಲ್ಲ ಪಂಚಾಯತಿ ಕೂಡ್ಸ್ಯಾರ, ಇವ್ರ ಬಂದಿಲ್ಲ ಅಲ್ಲಿ ಇನ್ನ.
ಹ್ಞೂ ನೋಡ್ರಿ, ನಾವ ಇನ್ನ ಪಂಚರ ಬಂದ್ ಕುಂತೀವಿ ಊರ್ ಮುಕ್ಕಟ್ಟ, ಯಾರು ಇಲ್ಲ ಇಲ್ಲಿ ಇನ್ನ. ಆಮೇಲೆ ಅವ್ರು ಬಂದ್ ಏನ್ ಅನ್ಕೋಬೇಕು, ನಾವ ಖಾಲಿ ಇದ್ವನ ಇವ್ರ ಎಲ್ಲ ಬಾಳ ಬಿಸಿ ಇದ್ರನ ಅನ್ಕೋಬೇಕು ನೋಡ್ರಿ. ನಮ್ದೆ ಅಂತ ಹಣೆ ಬರ.
ಅದೇನ ಕರೆ ಐತ್ ಬಿಡ್ರಿ.
ನಮಸ್ಕಾರ ರೀ ಗೌಡ್ರ, ಆರಾಮದಿರ್ರಿ ಎಲ್ರು? ಬರ್ರಿ ಇರಪ್ಪಣ್ಣರ, ಬರ್ರಿ ಬರ್ರಿ. ಬಂದ್ಲನ್ರಿ ನಿಮ್ ಸೊಸಿ ಬಂದಾಳನ್ರಿ? ಹಾ ರೀ ಗೌಡ್ರ, ಬಂದಾಳ್ರಿ, ಬರಕತ್ತಾಳ್ರಿ. ಅವ್ರವ್ವ, ಅವ್ರ ಅಣ್ಣ, ನನ್ನ ಮಗ ಎಲ್ಲಾರು ಬರಕತ್ತಾರ್ರಿ. ಬರ್ಲಾಳ್ರಿ, ಬರ್ಲಿ. ನಮಸ್ಕಾರ ರೀ ಗೌಡ್ರ, ಎಲ್ರಿಗೂ ನಮಸ್ಕಾರ ರೀ.
ಅಂದಂಗ ಎಲ್ಲಾರು ಬಂದಿರಲ್ಲ? ಸಂಗೀತವ್ ಯಾರ್ಯಾರು ರೊಕ್ಕ ಕೊಟ್ಟಿದ್ರಿ ಎಲ್ಲಾರು ಬಂದಿರ ಏನ್ ಯಾರ ಉಳ್ಕೊಂಡಿರ ನೋಡ್ರಿ.
ಈಗ ಹೇಳ್ಬಿಡ್ರಿ, ಇವತ್ತ ಮುಗಿಬೇಕು. ಮತ್ತಾಕಿ ಅವ್ರ ತವ್ರ ಮನೆಗೆ ಹೋಗಿರ್ಬೇಕು. ಆಮೇಲೆ ಮತ್ ನೀವು ಬಂದು ಮತ್ತ ನಮ್ಮ ಮುಂದೆ ಯಾರ ದೂರ್ ಕೊಟ್ರಿ, ನಾವಂತೂ ಇನ್ನು ಬಗೆಹರ್ಸಕ್ ಬರುದಿಲ್ಲ ಏನ್ರಿ?
ಎಲ್ರೂ ಫ್ರೇಮ್ ಒಳಗೆ ತೋರ್ಸೋಕ್ಕಾಗಲ್ರಿ, ಯಾಕಂದ್ರೆ ಸಣ್ಣ ಸಣ್ಣದು ಮಾಡಿಬಿಡ್ಬೇಕಾಗತ್ತೆ ಕ್ಯಾರೆಕ್ಟರ್ನ. ಅದಕ್ಕೆ ಮುಂದೆ ಜನ ದೂರ ಕೊಟ್ಟಿರೋಲ್ಲ ಎಲ್ಲರೂ ಅದಾರ ಅಂತಂದು ನೀವು ತಿಳ್ಕೊಂಬಿಡ್ರಿ. ಹಂಗೆ ನಾನು ಈ ವಿಡಿಯೋ ಮಾಡ್ಕೊಂಡು ಹೋಗ್ತೇನೆ.
ಅಂದಂಗ ರಾಮನ್ಗೌಡ್ರ, ಆತ ನಿಮ್ಮ ತಂಗಿ ಮಗ ಎಲ್ಲದನ್ರಿ ಚೇತನ್, ಅವನ ಬಂದಿಲ್ಲ ಅಲ್ರಿ?
ಹಾ, ಬರ್ತಾನ್ರಿ, ಬರಕತ್ತೀನಿ ಅಂದನ, ನಾ ಅದೀನಲ್ರಿ.
ಬ್ಯಾಡ್ರಿ ಗೌಡ್ರ, ಯಾಕಂದ್ರ ನಿಮ್ಮ ಅಳಿಯಂದ ಐತ್ರಿ ದೊಡ್ಡ ಅಮೌಂಟ್ ಈಗ. ಮತ್ತ ಮುಂದ ಮತ್ತೆ ಅವು ಎಲ್ಲ ವೈಮನಸ್ಯ ಬರೋದ್ ಬೇಡ, ಕರ್ಸ್ಬಿಡ್ರಿ ಹುಡುಗನ್ನ.
ನನ್ನ ಹಳೆಯನು ಬಂದನ, ಎಲ್ಲಾರು ಬಂದಿರಲ್ಲ? ಹ್ಞೂನ್ರಿ ಗೌಡ್ರ.
ಹ್ಞೂ ಶುರು ಮಾಡ್ರಿ, ಪಂಚಾಯತಿ ಶುರು ಮಾಡೋಣ. ಹೇಳ್ರಪ್ಪ ಈಗ, ಹೇಳಪ್ಪ ಚೇತನ, ಈಗ ನೀನು ಈಕಿಗೆ ಎಷ್ಟು ಕೊಟ್ಟಿದ್ದಪ್ಪ ರೊಕ್ಕನ?
ನಾನು ಏನಿಲ್ಲ ಅಂದ್ರೂ ಹತ್ರ ಹತ್ರ ಒಂದು 89,000 ಕೊಟ್ಟೀನ್ರಿ.
ನೋಡಪ್ಪ ತಮ್ಮ, ನೀನು ಅಂಕಿ ಅಂಶ ಹೇಳೋ ಮುಂದಾಗ ಕರೆಕ್ಟಾಗಿ ಹೇಳ್ಬೇಕು. ಅದಕ್ಕೆ ನೀ ಕೊಟ್ಟಿರೋದಕ್ಕೆ ಎಲ್ಲದಕ್ಕೂ ಸಾಕ್ಷಿ ಕೊಡ್ಬೇಕಾಗತ್. ನೀನು ಪಂಚಾಯ್ತಿ ಅಂದ್ರೆ ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡಕ್ಕೆ ಇಟ್ಕೋಬೇಡ, ಹೇಳಕತ್ತೀನಿ, ಕರೆಕ್ಟಾಗಿ ಹೇಳು. ನೀನು ಅಡ್ಗೋಡಿ ಮ್ಯಾಗ ದೀಪ ಇಟ್ಟಂಗೆ ಏನಾರ ಮಾತಾಡಿದಿ, ನಾನಂತರೂ ಏನು ಸಹಾಯನೂ ಮಾಡೋಕ್ಕಾಗಲ್ಲ ಪಂಚಾಯ್ತಿ ನಾನಂದ್ರ. ಏನು ತಿಳಿತಾ? ಹೇಳು, ಈಗ ನೀಕೀಗ ಕರೆಕ್ಟಾಗಿ ಎಷ್ಟು ಕೊಟ್ಟಿ ರೊಕ್ಕ?
ಗೌಡ್ರ, ನಾನು ಆ ಎಮ್ಮಗ ಒಂದು 80,000 ನಾ ಫೋನ್ ಪೇ ಮಾಡೀನ್ರಿ. ಅಂದ್ರ ಒಂದೇ ಸರಿಗೆ ಫೋನ್ ಪೇ ಮಾಡಿಲ್ರಿ. ಅದಕ್ಕೆ ಬೇಕಾದ್ರೆ ನಾ ನಿಮ್ಗೆಲ್ಲ ಸಾಕ್ಷಿ ಕೊಡ್ತೀನಿ ರೀ. ಮೊದ್ಲು 2,000, 3,000, 4,000 ಹಿಂಗೆ ಇಸ್ಕೊಂತಿದ್ರಿ. ಬಂದು ಸಾವಿರ ಏನ್ರ ಸಣ್ಣ ಪುಟ್ಟ ಕರೆದ್ರೆ ಬಂದು ಕೆಲಸ ಮಾಡ್ಕೊಡರ್ರಿ. ನಮ್ಮ ಮನ್ಯಾಗ ಏನ್ರ ಕೆಲಸ ಇದ್ರೆ ಬರೋರು. ಆಮೇಲೆ ನಾ ಬಡ್ಡಿ ಸಾಲ ಕೊಡ್ತಿದ್ನಲ್ರಿ, ಅದು ಗೊತ್ತಾತಲ್ಲ. ಅವಾಗ ಮೊದ್ಲು ಎರಡು ಜೊತೆ ಕಿವಿಯನ್ನು ತಂದು ನನ್ನ ಹತ್ರ ಒತ್ತಿ ಇಟ್ರಿ ಬಂಗಾರದ್ದು. ಅವಾಗಿಟ್ಟು 5,000 ತಗೊಂಡೋಗಿದ್ದೆ. ಹಂಗ ಮಾಡಿ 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 ತಗೊಂಡೋಗ್ಯಾರ್ರಿ ಅವ್ರು. ಈಗೇನು ಅವ್ರ ಮೈಯಾಗ ಅದಾವಲ್ರಿ ಬಂಗಾರ, ಅವೆಲ್ಲ ರೋಡ್ಗಳು ನೋಡ್ರಿ. ಎಲ್ಲ ಅವ್ರ ಮೈಯಾಗ ಏನು ಅವ್ರ ಮನ್ಯಾಗ ಮಾಡ್ಸಿದ್ರಲ್ರಿ, ಅದು ಓಟು ಬಂಗಾರ ನಮ್ಮ ಮನ್ಯಾಗ ಐತ್ರಿ.
ಆಮೇಲೆ ನಿಮಗೆಲ್ಲ ಗೊತ್ತೈತ್ರಿ ಪಂಚ್ರ, ಮತ್ತು ಪಂಚಾಯತ್ಯಾಗ ಆಕಿ 90,000 ಸಾಲ ತಗೊಂಡಾಳ ಅಂದ್ರ ಈ ಗೌರ್ಮೆಂಟಿಂದ ವತಿಯಿಂದ. ಅದಂತೂ ಗೌರ್ಮೆಂಟಿಗೆ ಸಂಬಂಧಪಡ್ತಾ ಕಟ್ಬೇಕು, ಕಟ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಆ್ಯಕ್ಷನ್ ತಗೊಳುತ್ತಾ. ಆಮೇಲೆ ಮತ್ತೆ ಅಲ್ಲಿ ನಿಂತಾರಲ್ರಿ ಮುಂದೆ, ಅವ್ರು ಎಲ್ಲರ ಎಲ್ಲರ ಹತ್ರನೂ ಈಕಿ 3,000 4,000 ಅದೇನೋ ಒಂದು ಬಿಸ್ನೆಸ್ ಮಾಡ್ತಿದ್ಲಲ್ರಿ, ಆ ಬಿಸ್ನೆಸ್ ಸಂಬಂಧ ಇಸ್ಕೊಂಡಾಳ್ರಿ. ನನ್ನ ಹತ್ರನೂ ದುಡ್ಡು ರೊಕ್ಕ ಕೇಳಿದ್ದಳ್ರಿ, ಕೇಳಿಲ್ಲ ಅನ್ನಂಗಿಲ್ಲ. ಆದ್ರೆ ನಾನು ಕೊಟ್ಟಿಲ್ಲ. ಹಂಗಾಗಿ ನಂದಂತ್ರು ಯಾವುದೋ ಪರ್ಸ್ನಲ್ ರೊಕ್ಕ ಬರೋದಂತ್ರು ಇಲ್ಲ ನೋಡ್ರಿ ಪಂಚ್ರ. ಈಗ ನೀ ಏನಂತೀಯಪ್ಪ?
ಸುರೇಶ. ನಾನೇನ್ ಹೇಳ್ರಿ ಗೌಡ್ರ, ನಾನೇನ್ ಹೇಳಕೈತ್ರಿ? ನಾನು ಈ ವಿಷಯದಾಗ ನನಗಂಕ್ರು ಏನೂ ಗೊತ್ತೇ ಇಲ್ರಿ. ನೀವು ನನ್ನ ಏನು ಕೇಳಬೇಡ್ರಿ ಗೌಡ್ರ. ಅಯ್ಯ, ಅದ್ ಹೆಂಗಪ್ಪ ಕೇಳಬಾರ್ದು ಅಂದ್ರ? ಹೆಂಗ್ ಕೇಳಬಾರ್ದು ಅಂದ್ರೆ ಹೇಳ್ರಿ ನೀನು. ಅಲ್ಲಪ್ಪ, ಈಗ ಸಂಗೀತ ನಿನ್ ಹೆಂಡ್ತಿ ಅನ್ನೋದಂತ್ರು ಕರೆನಾ, ಒಪ್ಕೋತೀಯ? ಅಂದ ಮ್ಯಾಗ ಈಗೇನ್ ಇದೆಲ್ಲ ಜವಾಬ್ದಾರಿ ತಗೋಬೇಕಾಗಿರೋದು ನೀನಪ್ಪ. ತಗೊಂಡು ನೀ ಕಟ್ತೀಯೋ ನಿನ್ ಹೆಂಡ್ತಿ ಕಟ್ತೀಯೋ ಅದು ಪಂಚಾಯತಿಗೆ ಬೇಕಾಗಿಲ್ಲ. ಪಂಚಾಯತಿಗೆ ಏನ್ ಬೇಕು? ನ್ಯಾಯ ಸಿಗ್ಬೇಕು. ಈಗ ಎಷ್ಟು ಮಂದಿ ದೂರ್ ಕೊಟ್ಟಾರ ಏನಿಲ್ಲ ಅಂದ್ರೂ ಒಂದ್ 20-25 ಜನ ಅದರಲ್ಲಿ. 2000 3000 ಅವ್ರಂತ್ರು ಬಿಡು, ಅವ್ರ ಲೆಕ್ಕ ಇಲ್ದ ಅದಾರ. 3-3 ಸಾವಿರದಾರಂತ್ರು ಭಾಳ ಮಂದಿ ಅದಾರ. ಅದ್ ಏನ ಮೆಂಬರ್ ಮಾಡ್ತೀನಿ ಅಂತ ತೊಗೊಂಡೋಗಿ ಅವ್ರು 3-3 ಸಾವಿರ ಅವ್ರು ಓಸ್ರು ಅವ್ರ ಅವರು. ಈಗ ದೊಡ್ಡ ಮಂಟ ಅಂದ್ರ ಈಗ ಗೌಡ್ರ ಮನಿದ ಈಗ ಚೇತನಪ್ಪಂದು. ಈಗ ಹೇಳು, ಈಗ ನೀ ಏನ್ ಮಾಡತ್ತ, ಯಾವಾಗ ಕಟ್ತೀನಿ ಸಾಲನ?
ಇದೊಳ್ಳೆ ಕತಿ ಆತಲ್ರಿ ಗೌಡ್ರ. ನಾನ್ ಯಾಕೆ ಕಟ್ಲ್ರಿ ಗೌಡ್ರ? ನೀವ್ ಯಾರ ಸಾಲ ಕೊಡು ಮುಂದಾಗ ನನ್ನನ್ ಕೇಳ್ಕೊಟ್ಟಿದ್ರ ನನ್ನ ಹೆಂಡತಿಗೆ? ಹೌದಾಯ್ತು, ನನ್ನ ಹೆಂಡತಿ ಒಪ್ಕೋತೀನಿ. ಆದ್ರ ಸಾಲನ ನನ್ ಕೇಳ್ಕೊಟ್ಟಿದ್ರ ಇಲ್ಲ, ಹೌದಿಲ್ರಿ? ಏ ಯಾಕಪ್ಪ ಸುರೇಶ, ಬಾಳ ಉಟ್ಟು ಬಿಡಕತ್ತೀನಿ ಬಾಯಿನ? ಯಾಕ ಮರ್ಯಾದೆಗೆಟ್ಟು ಮಾತಾಡಕತ್ತಿಯಲ್ಲ? ಬಾಳ ಇದ್ರದ್ದು ಪರಿಣಾಮ ದೊಡ್ಡದಾಗತ್ತ ಹೇಳಕತ್ತೀನಿ ನಾನು ನಿನಗ.